ಹಾಯ್ ಹಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಹಲ್ಲು ನೋವಿಗೆ ತುಂಬ ಜನ ಹಲ್ಲು ನೋವು ಹಲ್ಲು ನೋವು ಅಂತ ತುಂಬಾ ಸಫರ್ ಪಡ್ತಾ ಇರ್ತಾರೆ. ಅವರಿಗಾಗಿ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದು ನಾವು ಇದರ ಅನುಭವನ ಪಡ್ಕೊಂಡು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅಮ್ಮನಿಗೆ ತುಂಬ ಹಲ್ಲು ನೋವು ಬಂದಿತ್ತು ತ್ರೀ ಡೇಸಿಂದ. ಹಾಗಾಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಫಸ್ಟ್ ಬಂದಿದ್ದು ನನಗೆ ಇದೇ ಒಂದು ವಿಡಿಯೋ ಆಗಿರ್ಬೋದು. ಹಾಗಾಗಿ ಈ ಸೊಪ್ಪು ನಮಗೂ ಗೊತ್ತಲ್ವಾ, ಎಲ್ಲ ಕಡೆ ಸಿಗುತ್ತೆ ಇದು. ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಬೆಳೆಯುತ್ತೆ ಇದು. ಅಂದರೆ ಮಳೆಗಾಲದಲ್ಲಿ ಎಲ್ಲ ಕಡೆ ನೀರು ಬೀಳ್ತಾ ಇರುತ್ತೆ, ಇದ್ರ ಬೀಜಗಳು ಬಿದ್ದಿರುತ್ತೆ, ಹಾಗಾಗಿ ಎಲ್ಲ ಕಡೆ ಸಿಗುತ್ತೆ. ತೋಟಗಳಲ್ಲಾದರೆ ಕಳೆ ರೀತಿ ಇದು ಉಟ್ಕೊಳ್ತಾ ಇರುತ್ತೆ. ಇದು ನಮ್ಮ ತೋಟದಲ್ಲೇ ಇತ್ತು. ಹಾಗಾಗಿ ನಾನು ಈಸಿ ಆಯ್ತು ನನಗೆ. ಈ ಸೊಪ್ಪು ನೋಡಿದ ತಕ್ಷಣ ಯಾಕೆ ಇದು ನಮ್ಮ ತೋಟದಲ್ಲೇ ಇದೆ, ನಾವ್ಯಾಕೆ ಪ್ರಯತ್ನ ಪಡಬಾರ್ದು ಅಂತ ಈ ಸೊಪ್ಪನ್ನು ಬೇರು ಸಮೇತ ಕಿತ್ಕೊಂಡು ಬಂದು ನೀಟಾಗಿ ವಾಶ್ ಮಾಡಿ ಈ ಸೊಪ್ಪನ್ನು ಒಂದು ಚೊಂಬು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಆ ಒಂದು ಚೊಂಬು ನೀರೇನಿದೆ ಒಂದು ಕಾಲು ಭಾಗದಷ್ಟು ಕಮ್ಮಿ ಆಗಬೇಕು. ಕುದ್ದು ಕುದ್ದು ಕಾಲು ಭಾಗದಷ್ಟು ನೀರು ಸಿಗಬೇಕು ನಮಗೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ನೋಡಿದಂತಹ ವಿಡಿಯೋದಲ್ಲಿ ಅವರು ಬೇರೆ ರೀತಿ ಇದಕ್ಕೆ ಏನೂ ಹಾಕಿರಲಿಲ್ಲ. ನಾನಿದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಒಂದು ಐದು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಉಪ್ಪನ್ನು ನಾವು ಲಾಸ್ಟಕ್ಕೂ ಸೇರಿಸ್ಕೋಬೋದು, ಬಟ್ ಲವಂಗ ಮಾತ್ರ ಇವಾಗಲೇ ಹಾಕ್ಕೊಳ್ಳೋದ್ರಿಂದ ಲವಂಗ ಕೂಡ ಚೆನ್ನಾಗಿ ನೀ ಇದ್ರ ಜೊತೇಲಿ ನೀರಿನ ಜೊತೆ ಚೆನ್ನಾಗಿ ಬೆಂದ್ಕೊಂಡು ಅದರ ಏನಿರುತ್ತೆ ಅದರ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಲವಂಗ ಕೂಡ. ಉಪ್ಪು ಹಾಗೆ ಲವಂಗ ಹಲ್ಲು ನೋವಿಗೆ ತುಂಬ ಒಳ್ಳೆಯದಲ್ವ, ಇದು ಎಲ್ರಿಗೂ ಗೊತ್ತೇ ಇರುತ್ತೆ. ಹಲ್ಲು ನೋವು ಬಂತು ಅಂದರೆ ಕೆಲವ್ರು ಜನ ಲವಂಗ ಒತ್ತಲಿಸ್ಕೊತಾರೆ, ಕೆಲವ್ರು ಜನ ಯಾಕೆ ನಮ್ಮಮ್ಮನಿಗೆ ನಾನೇ ಕೂಡ ಸ್ವಲ್ಪ ಬೆಳ್ಳುಳ್ಳಿ ಲವಂಗ ಹಾಗೆ ಉಪ್ಪು ಕೂಡ ತೇಯ್ದು ಕೊಟ್ಟಿದ್ದೀನಿ. ಅದು ಕೂಡ ಆ ಕ್ಷಣಕ್ಕೆ ಕಮ್ಮಿ ಆಗುತ್ತೆ ಅಷ್ಟೇ. ಅಂದರೆ ಇದು ಉಳ್ಕಲ್ಲು ಜಾಸ್ತಿ ಆಗಿರುತ್ತಲ್ವ ಅಂಥವ್ರಿಗೆ ಸ್ವಲ್ಪ ಆ ಕ್ಷಣಕ್ಕೆ ನೋವು ಬಾಧೆ ಜಾಸ್ತಿ ಇರುತ್ತೆ, ಆವಾಗ ಕಮ್ಮಿ ಆಗುತ್ತೆ. ಮತ್ತು ಸ್ವಲ್ಪ ದಿವಸ ಆದಮೇಲೆ ಅದು ಮತ್ತೆ ನೋವು ಬಾಧೆ ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. ನಮ್ಮಮ್ಮನಿಗೆ ಜಾಸ್ತಿ ಉಳ್ಕಲ್ಲಾಗ್ಬಿಟ್ಟಿದೆ. ನಾವು ಹಾಸ್ಪಿಟಲ್ಗೆಲ್ಲ ತೋರಿಸಿದ್ವಿ, ಹಾಗೆ ಹಲ್ಲು ಕೂಡ ತೆಗೆಸಿದ್ವಿ ಒಂದೆರಡು. ಮತ್ತು ಅಮ್ಮನಿಗೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದರೆ ಬೇಡ ಅಂತಾರೆ. ನಾವು ಕ್ಲೀನ್ ಕೂಡ ಮಾಡಿಸಿದ್ವಿ. ಅದೇನೇ ಕ್ಲೀನ್ ಮಾಡಿಸಿದ್ರೂ ಹಲ್ಲು ನೋವು ಪದೇ ಪದೇ ಬರ್ತಲೇ ಇರುತ್ತೆ ಜಾಸ್ತಿ ಆಗಿರೋದ್ರಿಂದ. ನಾನು ಲವಂಗ ಮತ್ತು ಉಪ್ಪು ಸೇರಿಸಿದಾಗ ಅದು ವಿಡಿಯೋ ಆನ್ ಮಾಡಿರಲಿಲ್ಲ ಅನಿಸುತ್ತೆ, ಹಾಗಾಗಿ ವಿಡಿಯೋದಲ್ಲಿ ಇಲ್ಲ. ನೋಡಿ, ಇದು ಇವಾಗ ಆಗಿದೆ. ಇದು ಚೆನ್ನಾಗಿ ಅಷ್ಟು ಬೇಯಿಸಿದರೂ ಕೂಡ ಕಡ್ಡಿ ಅಷ್ಟೇ ಗಟ್ಟಿಯಾಗಿದೆ, ಸ್ವಲ್ಪನೂ ಸಾಫ್ಟ್ ಆಗಿಲ್ಲ. ಇದು ಚೆನ್ನಾಗಿ ಶೋಧಿಸ್ಕೊಂಡು ನಾವು ಸ್ವಲ್ಪ ಬೆಚ್ಚಗಿದ್ದಾಗ ಅಮ್ಮನಿಗೆ ಕೊಡ್ತಾಯಿದ್ರಿ. ಇದು ಸ್ವಲ್ಪ ಬೆಚ್ಚಗಿದ್ದಾಗ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಮುಕ್ಕಳಿಸಿ ಉಗಿಬೇಕು. ಅಮ್ಮ ಇದನ್ನು ಅದು ಮುಕ್ಕಳಿಸಿ ಉಗ್ದಾದ್ಮೇಲೆ ನಾನು ಒಂದು ಹಾಫ್ ಆನ್ ಅವರ್ ಆದಮೇಲೆ ಕೇಳಿದೆ, ಹೇಗೆ ಅನ್ನಿಸ್ತಾ ಇದೆ ಅಂತ. ಸ್ವಲ್ಪ ಕಮ್ಮಿ ಆಯಿತು ಅಂದರು. ನಮ್ಮಮ್ಮನಿಗೆ ಜಾಸ್ತಿ ನೋವಿರೋದ್ರಿಂದ.
ಆದರೂ ಖುಷಿ ಆಯಿತು. ಯಾಕಂದರೆ ನಾನು ಇದನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಈ ಒಂದು ಕಳೆ ಥರ ಇರುವಂಥ ಒಂದು ಗಿಡಮೂಲಿಕೆನ ಕಿತ್ಕೊಂಡು ಬಂದು ಕುದಿಸಿ ಕೊಟ್ಟನಲ್ವ, ಅದಕ್ಕಾದರೂ ನೋವು ಕಮ್ಮಿ ಆಯ್ತಲ್ಲ, ಹಾಗಾಗಿ ತುಂಬ ಖುಷಿ ಆಯಿತು. ಯಾರಿಗಾದರೂ ಹಲ್ಲು ನೋವಿದ್ರೆ ಖಂಡಿತ ಈ ಗಿಡಮೂಲಿಕೆನ ಕಿತ್ಕೊಂಡು ಬಂದು ಖಂಡಿತ ಪ್ರಯತ್ನ ಪಡಿ. ನಿಮ್ಗೆ ಏನಾದರೂ ಹುಳ ಹಲ್ಲಿನ ನೋವು ಕಮ್ಮಿ ಆಯಿತು ಅಂತ ಅನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನಕ್ಕೆ ಎಲ್ಪ್ ಆಗುತ್ತೆ. ಯಾಕಂದರೆ ತುಂಬ ಜನ ಹಲ್ಲು ನೋವನ್ನ ತಡ್ಕೊಳ್ಳೋದಕ್ಕಾಗಲ್ಲ. ಬೇರೆ ಏನಾದರೂ ತಡ್ಕೊಬೋದು, ಹಲ್ಲು ನೋವನ್ನ ತಡೀಲಿಕ್ಕಾಗಲ್ಲ. ಮನುಷ್ಯನಿಗೆ ಏನು ಬಂದರೂ ತಡ್ಕೊಳ್ಳೋದಕ್ಕಾಗಲ್ಲ. ಅದರಲ್ಲೂ ಈ ಹಲ್ಲು ನೋವು ಬಂದುಬಿಟ್ರೆ ಕೂತಿದ್ದ ಜಾಗದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಮಲಗೋಕ್ಕಾಗಲ್ಲ, ಏನೂ ತಿನ್ನೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ಯಪ್ಪಾ ದೇವರೇ, ಹಲ್ಲು ನೋವಂತೂ ಯಾರಿಗೂ ಕೊಡಬೇಡ. ಹಲ್ಲು ನೋವು ಇದೆಯಲ್ಲ, ಈ ಹಲ್ಲು ನೋವಿನಂಥ ಹೊಡ್ತ ಇನ್ಯಾವುದೂ ಇಲ್ಲ ಅಂದ್ಕೊತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video.